BBMPNEWS ಸ್ವಾಗತ.
ನ್ಯೂಸ್ ನೈನ್ಗೆ ಮೊದಲಿಗೆ ಮುಖ್ಯಾಂಶಗಳು.
ನೀವು ಬಿಜೆಪಿ ಅವರಿಗೆ, ಜನತಾದಳದವ್ರು ಕೇಳಬೇಕು, ನಿಮ್ಗೆ ಅಧಿಕಾರ ಇದ್ದಾಗ ಇಂಥದ್ದು ಯಾವ್ದಾದ್ರು ಒಂದು ಗ್ಯಾರಂಟಿ, ನೂರು ರೂಪಾಯಿ ಇಂಥ ಹಣ ಹೊಟ್ಟೆ ತುಂಬಕ್ಕೆ ಕಷ್ಟ ಕಾಲಕ್ಕೆ ಏನಾದ್ರು ಒಂದು ಸಣ್ಣ ಸಹಾಯವನ್ನು ಮಾಡಿದ್ರೆ ಅವ್ರಿಗೆ ಮಾತಾಡೋಂತ ಒಂದು ಶಕ್ತಿ ಇರ್ತಿತ್ತು. ಎಲ್ಲ ನೈತಿಕವಾದಂತಹ ಬಲವನ್ನು ಅವರು ಕಳ್ಕೊಂಡಿದ್ದಾರೆ. ಮದ್ದೂರು ವಡೆ ತಿನ್ಬಿಟ್ಟೆ ಒಳಗಡೆ ಹೋಗ್ಬೇಕು ಅಂತೇಳಿ ಮದ್ದೂರು ವಡೆನೂ ತಿನ್ಕೊಂಡು ಈ ಕಾರ್ಯಕ್ರಮಕ್ಕೆ ನಾವಿಲ್ಲಿಗೆ ಬಂದಿದ್ದೇವೆ. ಇವತ್ತು ಮದ್ದೂರು ಹೆಸರು ಟಿಪ್ಪು ಸುಲ್ತಾನ್ ಕಾಲದಲ್ಲಿ ಇಲ್ಲಿ ಮದ್ದನ್ನ ತಯಾರು ಮಾಡ್ತಿದ್ರಂತೆ. ನಾನು ಇತಿಹಾಸ ಪುಟಕ್ಕೆ ಹೋಗಿದ್ದೆ. ಶಿಂಷಾ ನದಿಯ ಪಕ್ಕದಲ್ಲಿರುವಂತಹ ಈ ಮದ್ದೂರು ತಂದೆ ಆದಂತಹ ಇತಿಹಾಸ ಇದೆ. ಈ ಮದ್ದೂರು ಹೊಸ ಶತಮಾನದಲ್ಲಿ ನಾವು ಯಾವ ರೀತಿ ಅಭಿವೃದ್ಧಿ ಮಾಡಬೇಕು ಅಂತ ಹೇಳಿ ಆಲೋಚನೆಯನ್ನು ಮಾಡ್ತಿತ್ತು. ಹಿಂದೆ ಕೃಷ್ಣರವರು ಇಂಡಸ್ಟ್ರೀಸ್ ಮಿನಿಸ್ಟರ್ ಆಗಿದ್ದಾಗ ಈ ಭಾಗಕ್ಕೆ ಒಂದು ಕೈಗಾರಿಕಾ ಪ್ರದೇಶವನ್ನು ತಂದುಕೊಟ್ಟು ಸ್ಥಳೀಯರಿಗೆ ಅನೇಕ ಅಭಿವೃದ್ಧಿ ಉದ್ಯೋಗವನ್ನು ಸಿಗಬೇಕು ಅಂತೇಳಿ ಇಲ್ಲಿ ಇಂಡಸ್ಟ್ರಿಯಲ್ ಯೂನಿಟ್ಗಳನ್ನು ಮಾಡಿ ಒಂದು ಎಸ್ಟೇಟನ್ನು ಅವತ್ತಿನ ಕಾಲದಲ್ಲೇ ಒಂದು ಮೂವತ್ತೈದು ನಲವತ್ತು ವರ್ಷದಿಂದನೇ ಪ್ರಾರಂಭ ಮಾಡಿರೋದು ನಾವೆಲ್ಲ ಕೂಡ ಸ್ಮರಿಸ್ಕೊಳ್ಬೇಕಾಗ್ತದೆ. ಇವತ್ತು ನಾವೆಲ್ಲ ಸೇರಿ ಕಾಂಗ್ರೆಸ್ನ ಭದ್ರಕೋಟೆ ಇವತ್ತು ಇಲ್ಲಿ ನಮ್ಮ ಶಾಸಕರಾದಂಥ ಉದಯರವರು ಈ ನನ್ನ ಕ್ಷೇತ್ರದ ಅಭಿವೃದ್ಧಿ ಕೆಲಸದ ಉದ್ಘಾಟನಾ ಸಮಾರಂಭವನ್ನು ಮಾಡಬೇಕು ಅಂತೇಳಿ ಮುಖ್ಯಮಂತ್ರಿಗಳ ಹತ್ರ ನನ್ನ ಹತ್ರ ಬಂದು ಭೇಟಿ ಮಾಡಿ ಈ ದಿನಾಂಕವನ್ನ ನಿಗದಿ ಮಾಡಿದ್ರು. ಬಹಳ ಸಂತೋಷ ಆಯಿತು. ಏಕೆಂದ್ರೆ ನಾವು ಇವತ್ತು ನಿಮ್ಮ ಕೈಲಿ ಜೈಕಾರ ಹಾಕ್ಸ್ಕೊಳ್ಳಿಕ್ಕೆ ಮಾತ್ರ ಬರಲಿಲ್ಲ ಇಲ್ಲಿ. ನಾವು ನೀವು ಈ ಜಿಲ್ಲೆಯಲ್ಲಿ ಏಳು ಜನ ಶಾಸಕರ ಪೈಕಿ ಆರು ಜನ ಶಾಸಕರನ್ನ ಕೊಟ್ಟು ಮದ್ದೂರಿನಲ್ಲಿ ನಮ್ಮ ಉದಯರವ್ರನ್ನ ಅತಿ ಹೆಚ್ಚು ಮತದಿಂದ ಗೆಲ್ಲಿಸಿ ಇಡೀ ರಾಜ್ಯಕ್ಕೆ ಒಂದು ದೊಡ್ಡ ಶಕ್ತಿಯನ್ನ ತುಂಬಿದ್ದೀರಿ. ಇದನ್ನು ನಾವು ಯಾರು ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ. ಆ ದೃಷ್ಟಿಯಿಂದ ನಿಮ್ಮ ಋಣವನ್ನು ತೀರಿಸಬೇಕಾದ್ದು ನಮ್ಮೆಲ್ಲರ ಕರ್ತವ್ಯ. ಈ ದಿಟ್ಟಿನಲ್ಲಿ ಇವತ್ತು ನಾವೆಲ್ಲ ಅನೇಕ ಯೋಜನೆಗಳನ್ನು ಇವತ್ತು ಒಂದು ಸಾವಿರಕ್ಕೂ ಹೆಚ್ಚು ಕೋಟಿ ರೂಪಾಯಿ ಅನುದಾನವನ್ನು ನಿಮಗೆ ಕೊಟ್ಟು ನಿಮ್ಮ ಅಭಿವೃದ್ಧಿಗೋಸ್ಕರ ಕೆಲಸವನ್ನ ಮಾಡ್ತಾ ಇದ್ದೇವೆ, ನಿಮ್ಮ ಋಣವನ್ನ ತೀರಿಸ್ತಾ ಇದ್ದೇವೆ ಅಂತ ಹೇಳಿ ಹೇಳಲಿಕ್ಕೆ ಇಲ್ಲಿಗೆ ಬಂದಿದ್ದೇವೆ. ನೀರಾವರಿ ಇಲಾಖೆಯ ಒಂದು ಹೊಸ ಕಚೇರಿನೇ ಈಗ ನಾನು ಪ್ರಾರಂಭವನ್ನು ಮಾಡ್ತಾ ಇದ್ದೇನೆ. ಇದಲ್ಲದೆ ಐನೂರಕ್ಕೂ ಹೆಚ್ಚು ಕೋಟಿ ರೂಪಾಯಿಯನ್ನ ಮಳವಳ್ಳಿವರೆಗೂ ಕೂಡ ನೀರು ಹರಿದು ಹೋಗಬೇಕು ಅನ್ನೋ ದೃಷ್ಟಿಯಿಂದ ಈ ಮದ್ದೂರಿನ ಎಲ್ಲ ಕಾಲುವೆಗಳನ್ನ ಅಭಿವೃದ್ಧಿಯನ್ನು ಮಾಡಬೇಕು ಅನ್ನೋ ದೃಷ್ಟಿಯಿಂದ ಮುಖ್ಯಮಂತ್ರಿಗಳು ನಾನು ಇಬ್ಬರು ಸೇರಿ ಮಾತಾಡಿಕೊಂಡು ಸುಮಾರು ಐನೂರು ಕೋಟಿ ರೂಪಾಯಿಯನ್ನ ನಮ್ಮ ಸರ್ಕಾರ ಬಂದ ಮೇಲೆ ಈ ತಾಲೂಕಿಗೆ ನಾವು ಕೊಟ್ಟಿದ್ದೇವೆ. ಇದು ಇತಿಹಾಸ. ನಮ್ಮ ಚಲುವರಾಯ ಸ್ವಾಮಿಯವರು ಕೂಡ, ನಾನು ಕೂಡ ಒಂದು ಸಾಕ್ಷಿ ಗುಡ್ಡೆ ಬಿಟ್ಟು ಹೋಗ್ಬೇಕು ಅನ್ನೋದನ್ನ ಗಮನದಲ್ಲಿ ಇಟ್ಕೊಂಡು ಈ ಭಾಗದ ರೈತರ ಮಕ್ಕಳಿಗೆ ಒಂದು ವಿಶೇಷವಾದಂಥ ಅಗ್ರಿಕಲ್ಚರ್ ಯೂನಿವರ್ಸಿಟಿಯನ್ನು ಪ್ರಾರಂಭವನ್ನು ಮಾಡಿ ಈಗಾಗಲೇ ಅದು ಚಾಲನೆಗೆ ರೂಪವನ್ನ ತಾಳ್ತಾ ಇದೆ. ಇದು ಒಂದು ಸಣ್ಣ ಕೆಲಸ ಅಲ್ಲ. ಹಿಂದೆ ಬೇಕಾದಷ್ಟು ನಾಯಕರು ಇದರ ಬಗ್ಗೆ ಆಲೋಚನೆ ಮಾಡ್ಬೋದಾಗಿತ್ತು. ಆದರೆ ಅವರು ಈ ಜಿಲ್ಲೆಗೆ ಒಂದು ಹೊಸ ರೂಪವನ್ನು ಕೊಡಬೇಕು, ಹೊಸ ಶಕ್ತಿಯನ್ನು ತುಂಬಬೇಕು ಅಂತೇಳಿ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ, ಏಳು ಕ್ಷೇತ್ರದಲ್ಲೂ ಕೂಡ ಹೊಸ ಹೊಸ ಕಾರ್ಯಕ್ರಮಗಳನ್ನು ಇವತ್ತು ನಾವು ರೂಪಿಸ್ತಾ ಇದ್ದೇವೆ. ಇವತ್ತು ಈ ಜಿಲ್ಲೆ ರಾಜಕೀಯದಲ್ಲೂ ಕೂಡ ಬಹಳ ವಿಶೇಷವಾದದ್ದು. ಯಾವಾಗ ಕಾಂಗ್ರೆಸ್ ಪಕ್ಷದಲ್ಲಿ ಅತಿ ಹೆಚ್ಚು ಶಾಸಕರು ಈ ಜಿಲ್ಲೆಯಿಂದ ಕೊಡ್ತಾರೆ, ದೇವರಾಜ ಅರಸರ ಕಾಲದಲ್ಲಿ ಬಿಟ್ಟು ಎಲ್ಲ ಸಂದರ್ಭದಲ್ಲೂ ಕೂಡ ಕಾಂಗ್ರೆಸ್ ಸರ್ಕಾರ ರಚನೆ ಆಗಿರೋದು ಕೂಡ ನಾವು ಯಾರು ಕೂಡ ನಿಮ್ಮನ್ನ ಮರೀಲಿಕ್ಕೆ ಸಾಧ್ಯ ಇಲ್ಲ. ಇಲ್ಲಿ ಬರಕ್ಕಿಂತ ಮುಂಚಿತವಾಗಿ ನಾನು, ನಮ್ಮ ಮುಖ್ಯಮಂತ್ರಿಗಳು ಮತ್ತು ಎಲ್ಲ ಮಂತ್ರಿಗಳು ಮದ್ದೂರು ವಡೆ ತಿನ್ಬಿಟ್ಟೆ ಒಳಗಡೆ ಹೋಗ್ಬೇಕು ಅಂತೇಳಿ ಮದ್ದೂರು ವಡೆನೂ ತಿನ್ಕೊಂಡು ಈ ಕಾರ್ಯಕ್ರಮಕ್ಕೆ ನಾವಿಲ್ಲಿಗೆ ಬಂದಿದ್ದೇವೆ. ಇವತ್ತು ಕೊಟ್ಟ ಮಾತನ್ನ ಇವತ್ತು ನಾವೆಲ್ಲ ಉಳಿಸ್ಕೊಂಡಿದ್ದೇವೆ. ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ತಾಯಿಂದಿರೆಲ್ಲ ಬಂದಿದ್ದೀರಿ. ಚುನಾವಣಾ ಸಂದರ್ಭದಲ್ಲಿ ಬಂದು ಒಂದು ಮಾತು ಹೇಳಿದ್ದೆ. ಚುನಾವಣಾ ಸಂದರ್ಭದಲ್ಲಿ ಬಂದು ಐದು ಗ್ಯಾರಂಟಿಗಳನ್ನ ಕೊಡೋಕ್ಕಿಂತ ಮುಂಚಿತವಾಗಿ, ಘೋಷಣೆ ಮಾಡೋಕ್ಕಿಂತ ಮುಂಚಿತವಾಗಿ ಏನ್ ಹೇಳಿದ್ದೆ ಅಂದ್ರೆ, ಕಮಲ ಕೆರೆಯಲ್ಲಿದ್ದರೆ ಚಂದ, ತೆನೆ ಹೊಲದಲ್ಲಿದ್ದರೆ ಚಂದ, ಈ ದಾನ ಧರ್ಮ ಮಾಡುವ ಕೈ ಅಧಿಕಾರದಲ್ಲಿದ್ದರೆ ಮಾತ್ರ ಚಂದ ಅಂತ ಹೇಳಿದ್ದೆ ನಾನು. ಈ ದಾನ ಧರ್ಮ ಮಾಡುವ ಕೈ ಅಧಿಕಾರದಲ್ಲಿದ್ದಕ್ಕೆ ಐದು ಗ್ಯಾರಂಟಿಗಳನ್ನು ನಾವು ಕೊಟ್ಟಿದ್ದೇವೆ. ಎಲ್ಲ ನನ್ನ ತಾಯಂದಿರು ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಬಂದಿದ್ದೀರಿ.
ಎಲ್ಲ ಉಚಿತವಾಗಿ ಪ್ರಯಾಣ ಮಾಡ್ತಾ ಇದ್ದೀರಿ. ತಮ್ಮ ಮಕ್ಕಳ ಮನೆಗೆ, ಬೀಗರ ಮನೆಗೆ, ದೇವಸ್ಥಾನಕ್ಕೆ, ತಾಲೂಕು ಆಫೀಸ್ಗೆ, ಬೆಂಗಳೂರಿಗೆ, ಮೈಸೂರಿಗೆ, ಎಲ್ಲ ದೇವರ ಸನ್ನಿಧಿಗಳಿಗೆ, ತೀರ್ಥಯಾತ್ರೆಗೆ ತಾವೆಲ್ಲ ಕೂಡ ಉಚಿತವಾಗಿ ಬ ನಮ್ಮ ರಾಜ್ಯದಲ್ಲಿ ಪ್ರವಾಸ ಮಾಡ್ತಾ ಇದ್ದೀರಿ. ಎರಡು ಸಾವಿರ ರೂಪಾಯಿ ನಿಮ್ಮ ಕನ್ ನಿಮ್ಮ ಅಕೌಂಟ್ಗೆ ಯಾವ ಮಧ್ಯಸ್ಥಿಕೆಗೆ ಹಣ ಬರ್ತಾ ಇದೆ. ಇನ್ನೂರು ಯೂನಿಟ್ವರೆಗೂ ಉಚಿತವಾಗಿ ವಿದ್ಯುತ್ ಶಕ್ತಿಯನ್ನು ಕೊಡ್ತಾ ಇದ್ದೇವೆ. ಯುವಕರಿಗೆ ಉದ್ಯೋಗ ಭತ್ಯವನ್ನು ಕೊಡ್ತಾ ಇದ್ದೇವೆ. ಹತ್ತು ಕೆ ಜಿ ಅನ್ನ ಅಕ್ಕಿಯನ್ನು ಕೊಡ್ತಾ ಇದ್ದೇವೆ. ಇಡೀ ದೇಶದಲ್ಲಿ ಯಾವ ಸರ್ಕಾರ ಕೂಡ ಇಂಥ ಕಾರ್ಯಕ್ರಮವನ್ನು ಮಾಡಿಲ್ಲ. ನೀವೆಲ್ಲ ರೈತರು ಪಂಪ್ ಸೆಟ್ ಅನ್ನು ಹಾಕೊಂಡಿದ್ದೀರಿ. ಹತ್ತೊಂಬತ್ತು ಸಾವಿರ ಕೋಟಿ ರೂಪಾಯಿ ವರ್ಷಕ್ಕೆ ಬರೀ ರೈತರ ಪಂಪ್ ಸೆಟ್ಗೆನೆ ಕಾಂಗ್ರೆಸ್ನ ಕಾರ್ಯಕ್ರಮ ಅದು, ಅದನ್ನು ನಾವು ಕೊಟ್ಟಿದ್ದೇವೆ. ಐವತ್ತ ಮೂರು ಐವತ್ನಾಲ್ಕು ಸಾವಿರ ಕೋಟಿ ರೂಪಾಯಿ ಐದು ಗ್ಯಾರಂಟಿ. ನಮ್ಮ ಸೋಷಿಯಲ್ ವೆಲ್ಫೇರ್ ಮಿನಿಸ್ಟರ್ ಮಹದೇವಪ್ಪನವರು ಇದ್ದಾರೆ. ಅವರ ಇಲಾಖೆಯಲ್ಲಿ, ವಿವಿಧ ಇಲಾಖೆಯಲ್ಲಿ ಬ್ಯಾಕ್ವರ್ಡ್ ಕ್ಲಾಸ್ ಮತ್ತು ಅನೇಕ ಇಲಾಖೆಯಲ್ಲಿ ಸೇರಿ ಒಂದು ಇಪ್ಪತ್ತೈದು ಸಾವಿರ ಕೋಟಿ ರೂಪಾಯಿಯಷ್ಟು ಇದೇ ರೀತಿ ಹಣವನ್ನು ನಾವು ಕೊಡ್ತಾ ಇದ್ದೇವೆ. ಹತ್ತು ಸಾವಿರದ ಒಂಬೈನೂರು ಕೋಟಿ ರೂಪಾಯಿ ಪೆನ್ಷನ್ ಕೊಡ್ತಾ ಇದ್ದೇವೆ. ಸಿದ್ದರಾಮಯ್ಯನವರ ಬಜೆಟು ನಾಲ್ಕು ಲಕ್ಷ ಕೋಟಿ ಎಂಟು ಸಾ ಎಂಟು ನಾಲ್ಕು ಪಾಯಿಂಟ್ ಎಂಟು ಲಕ್ಷ ಕೋಟಿ. ಅದಕ್ಕೆ ಇವತ್ತು ನಾವು ಒಂದು ಲಕ್ಷ ಕೋಟಿ ರೂಪಾಯಿಯಷ್ಟು ನಿಮ್ಮ ಬದುಕಿಗೋಸ್ಕರ, ನಿಮ್ಮ ಆರೋಗ್ಯಕ್ಕೋಸ್ಕರ, ನಿಮ್ಮ ಪ್ರವಾಸಕ್ಕೋಸ್ಕರ, ಉಚಿತವಾಗಿ ವಿದ್ಯುತ್ ಶಕ್ತಿ ಕೊಡ್ಲಿಕ್ಕೋಸ್ಕರ ಒಂದು ಲಕ್ಷ ಕೋಟಿ ರೂಪಾಯಿಯನ್ನ ಇವತ್ತು ಕೊಡ್ತಾ ಇದ್ದೇವೆ. ನೀವು ಬಿಜೆಪಿ ಅವರಿಗೆ, ಜನತಾದಳದವ್ರು ಕೇಳಬೇಕು, ನಿಮ್ಗೆ ಅಧಿಕಾರ ಇದ್ದಾಗ ಇಂಥದ್ದು ಯಾವ್ದಾದ್ರು ಒಂದು ಗ್ಯಾರಂಟಿ ನೂರು ರೂಪಾಯಿ ಇಂಥ ಹಣ ಹೊಟ್ಟೆ ತುಂಬಕ್ಕೆ ಕಷ್ಟ ಕಾಲಕ್ಕೆ ಏನಾದ್ರು ಒಂದು ಸಣ್ಣ ಸಹಾಯವನ್ನು ಮಾಡಿದ್ರೆ ಅವ್ರಿಗೆ ಮಾತಾಡೋಂಥ ಒಂದು ಶಕ್ತಿ ಇರ್ತಿತ್ತು. ಎಲ್ಲ ನೈತಿಕವಾದಂಥ ಬಲವನ್ನು ಅವರು ಕಳ್ಕೊಂಡಿದ್ದಾರೆ. ಸಾಧನೆ ಎಂದು ಎಂಬುವ ಸಾಧನೆ ಅನ್ನೋ ವಿಚಾರ ಇದೆಯಲ್ಲ, ಸುಮ್ಮನೆ ಬರುವುದಿಲ್ಲ. ಶ್ರಮ ಶ್ರಮದ ತುದಿಯಲ್ಲಿ ಅದರ ಫಲ ಇರ್ತದೆ. ಕಾಲುವೆ ಬುಡದಲ್ಲ, ಇಲ್ಲ ಕಾಲಲ್ಲ. ಬೆಳಗ್ಗೆ ಸಾಯಂಕಾಲ ರೈತ ಯಾವ ರೀತಿ ಹೊಲ ಉಳ್ತಾನೆ, ಭೂಮಿ ಮಟ್ಟ ಆಯ್ತದೆ, ಫಸಲು ಸಿಗ್ತದೆ. ಹಂಗೆ ನಮ್ಮ ಕಾಂಗ್ರೆಸ್ ಪಕ್ಷ, ಕಾಂಗ್ರೆಸ್ ಸರ್ಕಾರ ಜನರ ಬದುಕಿನಲ್ಲಿ.